ಕರಾವಳಿ ಹಾಗೂ ಮಲೆನಾಡು ಉತ್ತರ ಕನ್ನಡ ಸಂಪರ್ಕ ಮಾಡುವ ಶಿರಸಿ ಕುಮಟಾ ಸಂಪರ್ಕ ಮಾಡುವ ಹೆದ್ದಾರಿ ಕಾಮಗಾರಿ ವಿಳಂಬ ನೀತಿಯನ್ನು ವಿರೋಧಿಸಿ ಇಂದು ಕಾಂಗ್ರೆಸ್ ಕಾರ್ಯಕರ್ತರು ನೀಲೇಕಣಿ ನಡು ರಸ್ತೆಯಲ್ಲಿ ಬಾಳೆಗಿಡ ನೆಟ್ಟು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಗೇರಿಗೆ ಡಬಲ್ ರೋಡು, ಕಾಗೇರಿಗೆ ಡಬಲ್ ರೋಡು, ಕಾಗೇರಿಗೆ ಡಬಲ್ ರೋಡು, ಕಾಗೇರಿಗೆ ಡಬಲ್ ರೋಡು. ಧಿಕ್ಕಾರ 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 ಧಿಕ್ಕಾರ.
ಇಲ್ಲ ಮಾಡೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾರೆ. ಅದು ಒಳ್ಳಿಗೆ ಇಲ್ಲಿ ಟಾರ್ ರೋಡ್ ಮಾಡ್ಲಿ, ಟಾರ್ ರೋಡೇ ಆಗ್ಬೇಕು. ರಿಪೇರಿ ಅಂತ ಯಾವ್ದೋ ಆಗೋದಿಲ್ಲ.
ಎಲ್ಲ ಎರಡ್ನೂರು ಎರಡ್ನೂರು ರೂಪಾಯಿ ಕೊಡ್ರಿ. ಅಲ್ಲ, ಸುಮ್ಮನೆ ದೀಪಕ್ ಅವ್ರೆ, ಚರ್ಚೆ ಮಾಡಿ ಉಪಯೋಗ ಇಲ್ಲ, ಬರ್ರಿ ನಾವಿಲ್ಲೇ ಕೂತ್ಕೊಳ್ಳೋಣ. ಚರ್ಚೆ ಮಾಡಿ ಉಪಯೋಗ ಇಲ್ಲ, ಟಾರ್ ರೋಡ್ ಮಾಡ್ರಿ ಮಾಡ್ರಿ.
ಟಾರ್ ರೋಡ್ ಮಾಡ್ಲಿ. ಅಲ್ಲ ಸರ್, ಅಲ್ಲ, ಬೇರೆ ಕಡೆ ಪೈಪ್ ಸರ್, ಬೇರೆ ಕಡೆ ಪೈಪ್
ಇಲ್ಲ ಇಲ್ಲ, ಎ ಸಿ ಆಫೀಸ್ನವ್ರಿಗೂ ಸಿಕ್ಕಾಪಟ್ಟೆ
ಟಾರ್ ರೋಡ್ ಮಾಡ್ಲಿ. ನೀವು ಎರಡು ವರ್ಷ ಬಿಟ್ಟು, ಎರಡು ವರ್ಷ ಬಿಟ್ಟು ನೀವು ನಿಮ್ಗೆ ಯಾವಾಗ ಆಗ್ತದ ಅವಾಗ ಮಾಡಿ.
ಪ್ರೀತಿ ಕಾಣಿಸ್ತಾ ಇದೆ, ಏನೋ ಪ್ರೀತಿ ತೋರಿಸಿರ್ಬೇಕು ಅದಕ್ಕೆ ಪ್ರೀತಿ ನೋಡ್ತಾ ಮಾತಾಡ್ತಾ ಇದ್ದಾರೆ. ಬರ್ರಿ, ಸೊಲ್ಯೂಷನ್ ಮಾಡೋಣ.
ಗಟಾರೆಲ್ಲ ಹೈಟ್ ಇದೆ ಹೈಟ್ ಆಗದೆ ಸ್ವಿಮ್ಮಿಂಗ್ ಪೂಲ್ ಆಗೋದ ಆಮೇಲೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲ್ ಆಗೋದಷ್ಟೇ.
ಇವತ್ತು ಯಾರು ಬೇಕಾದ್ರೂ ಬರ್ಲಿ ಇವತ್ತು. ಅಲ್ಲ, ಸ್ಥಳೀಯರು ಯಾರು ತಲೆ ಬಿಸಿ ಮಾಡ್ಕೋಬೇಡ್ರಿ, ಇವತ್ತು ಪರಿಹಾರ ಮಾಡೇ ಹೊರ್ಗೋಗೋಣ ಇಲ್ಲಿಂದ, ಏನ್ ಬೇಕಾದ್ರೂ ಆಗ್ಲಿ.
ಇಲ್ಲ ಮಾಡ್ಬೇಕು, ಇಲ್ಲ ಮಾಡ್ಬೇಕು, ಅವ್ರಿಗೆ ಮಾಡೋ ಮನಸ್ಸಿಲ್ಲ.
ನಗರದಲ್ಲಿ ಕುಮಟಾಕ್ಕೆ ತೆರಳುವ ಮಾರ್ಗ ಆರಂಭವಾಗುವ ನೀಲೇಕಣಿ ಬಳಿ ರಸ್ತೆ ಮಧ್ಯ ಬಾಳೆಗಿಡ ನೆಟ್ಟು ಬೃಹತ್ ಪ್ರತಿಭಟನೆ ನಡೆಸಿ ಸಂಸದರ ಹಾಗೂ ಗುತ್ತಿಗೆ ಪಡೆದ ಕಂಪನಿ ಜನನ ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ನಿಗಮದ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು.
ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ ಹೇಳ್ತಾ ಬಂದ್ರು. ಆ ನಂತರದಲ್ಲಿ ಹೆಗಡೆಕಟ್ಟ ಕತ್ರಿಯಲ್ಲಿ ಮತ್ತೆ ನಾವು ಧರಣಿಯನ್ನ ಮಾಡಿದ್ವಿ. ಆ ನಂತರದಲ್ಲಿ ಕತ್ಕಾಲಲ್ಲಿ ಮಾಡಿದ್ವಿ. ನಾವು ಧರಣಿಯನ್ನ, ನಮ್ಮ ಬೇಡಿಕೆಯನ್ನ ಈಡೇರಿಸಿಕೊಳ್ಳಿಕ್ಕೆ ಜನಪ್ರತಿನಿಧಿಯವರು ಅಥವಾ ಸರ್ಕಾರ ಮುನ್ನಡೆಯುವುದಿಲ್ಲ, ನಾವು ಧರಣಿನೇ ಮಾಡಿ ನಮ್ಮ ಹಕ್ಕು ಬಾಧ್ಯತೆಯನ್ನು ಪಡಿಬೇಕು ಅಂತ ಹೇಳಾದ್ರೆ ನಾವು ಯಾಕೆ ಕರವನ್ನು ತುಂಬಬೇಕು? ಈ ಮೂಲಭೂತ ಸೌಕರ್ಯ ವ್ಯವಸ್ಥೆಯನ್ನ ನೋಡಿಕೊಳ್ಳೋರು ಯಾರು? ಇದೆಲ್ಲ ಪ್ರಶ್ನೆ ನಮ್ಮ ಸಾರ್ವಜನಿಕರಿಗೆ ಉದ್ಭವಿಸ್ತಾ ಇದೆ. ಅದೇ ರೀತಿಯಲ್ಲಿ ರಸ್ತೆ ಅಂಚಿನಲ್ಲಿ ಹಲವಾರು ಜನ ಅಸ್ತಮಕ್ಕೀಡಾಗಿದ್ದಾರೆ. ಏಳೆಂಟು ಜನ ಈಗ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ. ಇಲ್ಲಿ ಈಗ ಬೆಳಗ್ಗೆ ನೀರು ಹೊಡೆದು ಹೋಗ್ತಾರೆ, ಆನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಸಿಕ್ಕಾಪಟ್ಟೆ ಡಸ್ಟ್ ಧೂಳು ಮನೆ ಒಳಗೆ ಹೋಗ್ತದೆ.
ಕೆಮಿಕಲ್ ನೀರನ್ನ ಇಲ್ಲಿ ತಂದು ಈ ರಸ್ತೆಗೆ ಸುರಿತಾರೆ. ಇದು ಯಾರಿಗಾದ್ರೂ ಮೈ ತಾಗಿದ್ರೆ ತೊನ್ನು ಅಲರ್ಜಿ ಆದಂತಹ ರೋಗಗಳು ಉದ್ಭವಿಸುವಂತ ಸಾಂಕ್ರಾಮಿಕ ಸ- ಸಂದರ್ಭ ಇದೆ. ಕೆ ಎಂ ಎಫ್ ನಲ್ಲಿ ಏನು ಟ್ಯಾಂಕರ್ ಅನ್ನು ವಾಶ್ ಮಾಡ್ತಾರೋ ಆ ನೀರನ್ನ ಇವರು ಈ ಟ್ಯಾಂಕರ್ನಲ್ಲಿ ಲೋಡ್ ಮಾಡ್ಕೊಂಡು ಬಂದು ಇಲ್ಲಿ ರಸ್ತೆ ಹಾಕ್ತಾರೆ.
ಮಳೆಗಾಲ ಬಂತೆಂದರೆ ಈ ರಸ್ತೆಯಲ್ಲಿ ನೀರು ತುಂಬಿ ದೋಣಿ ಬಿಡುವ ಸ್ಥಿತಿ ಎದುರಾಗಿ ಪ್ರಯಾಣಿಕರು, ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ನಿತ್ಯ ಸಂಚರಿಸುವ ಪ್ರಯಾಣಿಕರು ಕೈಯಲ್ಲಿ ಜೀವ ಹಿಡಿದು ಸಂಚರಿಸುವ ಸ್ಥಿತಿ ಎದುರಾಗಿದೆ. ಕೆಲ ಸವಾರರು ಬಿದ್ದು ಗಾಯಗೊಂಡಿದ್ದೂ ಇದೆ. ಕುಮಟಾ ಮಾರ್ಗ ಐದಾರು ವರ್ಷ ಆದರೂ ಪ್ರಗತಿ ಮುಗಿಯದೇ ಇಲ್ಲ ಎಂದು ಅಸಮಾಧಾನ ಹೊರಹಾಕಿದರು.
ಈ ಕಾಮಗಾರಿ ನಡೀತಾ ಇದೆ, ಬಟ್ ಅರ್ಧಂಬರ್ಧ ಆಗಿ ನಮಗೆ ನರಕ ಯಾತನೆ ಆಗಿದೆ ದಿನ. ಈಗ ಕೇಳಿದ್ರೆ ಪ್ರತಿಯೊಂದು ಸಲ ಒಂದೊಂದು ಇಷ್ಟು ದಿವಸ ಕೋರ್ಟ್ ಸ್ಟೇ ಇದೆ ಅಂತ ಹೇಳಿದ್ರು, ಮತ್ತೊಂದು ದಿವಸ ಮಷಿನ್ ಹಾಳಾಗದೆ ಅಂತ ಹೇಳಿದ್ರು, ಈಗ ಕೇಳಿದ್ರೆ ನಗರಸಭೆ ವರ್ಕ್ ಆಗಬೇಕು ಅಂತ ಹೇಳ್ತಾರೆ. ಬಟ್ ಇದಕ್ಕೆಲ್ಲ ಯಾರು ಹೊಣೆ? ಹಾಗಾಗಿ ಈಗ ನಾವು ಈ ನಮಗೆ ಬಂದು ಸೂಕ್ತ ಅದಕ್ಕೆ ಸಂಬಂಧಪಟ್ಟ ಜನ ಬಂದು ನಮ್ಗೆ ಸರಿಯಾದ ಮಾಹಿತಿ ಕೊಟ್ಟು ಯಾವಾಗ ಮುಗಿಸ್ತೇವೆ ಅಂಡರ್ಟೇಕಿಂಗ್ ಕೊಡಲ್ಲ ಇವರಿಗೆ. ಇವತ್ತು ಈ ಸ್ಟ್ರೈಕ್ ನಾವು ಕ್ಲೋಸ್ ಮಾಡೋದಿಲ್ಲ. ಪ್ರತಿದಿನ ನಾಲ್ಕೈದು ಸಲ ಓಡಾಡ್ಬೇಕು ನಾವಿಲ್ಲಿ. ಡಿ ಸಿ ಅವರು ಅಲ್ಲಿ ಕುತ್ಕೊಂಡು ಈಗ ಮತ್ತೆ ಮೂರು ತಿಂಗಳ ಎಕ್ಸ್ಟೆನ್ಷನ್ ಮಾಡಿದ್ದಾರೆ ಅವರಿಗೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಯಾವ ಗ್ರೌಂಡ್ ಮೇಲೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ? ಈಗ ಆರು ತಿಂಗಳಿಂದ ನಾವು ತೊಂದರೆ ಅನುಭವಿಸ್ತಾ ಇದ್ದೇವೆ. ಅದನ್ನು ಪಬ್ಲಿಕ್ಕು ಮಾಡಿಲ್ಲ, ಯಾವುದೇ ಶಾಸಕರನ್ನ ಯಾರೇ ವಿಶ್ವಾಸಕ್ಕೆ ತಗೊಂಡು ಅವ್ರು ಎಕ್ಸ್ಟೆನ್ಷನ್ ಮಾಡಿಲ್ಲ. ಹಾಗಾಗಿ ಸೂಕ್ತ ಸಂಬಂಧಪಟ್ಟ ಕಾಂಟ್ರಾಕ್ಟ್ರು ಅಥವಾ ಯಾರ್ಯಾರು ನ್ಯಾಷನಲ್ ಹೈವೇ ಇಂಜಿನಿಯರ್ಸ್ ಅವರು ಬಂದು ನಮಗೆ ಸರಿಯಾದ
ಏನು ಸರ್, ಸಿರ್ಸಿದ ಎಲ್ಲ ಈ ತಾಲೂಕೊಳಗೆ ಏನಿದೆ ಆಲ್ಮೋಸ್ಟ್ ಎಲ್ಲ ನಾವು ಕಾಂಕ್ರೀಟ್ ಮುಗಿಸಿದ್ದೇವೆ. ಉಳಿದಿದ್ದು ಇದು ಒಂದೇ ಉಳಿದಿದೆ. ಏನಂದ್ರೆ ಸ್ವಲ್ಪ ಲ್ಯಾಂಡ್ ಎಕ್ವಿಸಿಷನ್ ಪ್ರಾಬ್ಲಮ್ ಇದೆ, ಅದ್ರ ಸಲುವಾಗಿ.
ಎಲ್ಲಿ ಸರ್?
ಇಶ್ಯೂ ಇರೋದ್ರಿಂದ ರೋಡಿಗೆ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇದು ಕೆಳಗೆ ಪೈಪ್ಲೈನ್ ವಾಟರ್ ಲೈನ್ ಇದೆ. ಆ ವಾಟರ್ ಲೈನ್ ನಾವು ಟ್ರೈನಿಂದ ಹೊರಗೆ ಹಾಕಬೇಕು. ಅದಕ್ಕೆ electrical plus water line issue ಇದೆ. ಈ ಎಲೆಕ್ಟ್ರಿಕಲ್ ಆಲ್ಮೋಸ್ಟ್ ಆಗಿದೆ, ಬಟ್ ವಾಟರ್ ಲೈನ್ ಮಾಡಿದ್ದಕ್ಕೆ ಆಲ್ರೆಡಿ ಅಲ್ಲಿ ಸ್ವಲ್ಪ ಬಿಲ್ಡಿಂಗ್ ತೆಗಿಬೇಕು, ಕೆಲವು ಶೀಟ್ ತೆಗಿಬೇಕಾಗ್ತದೆ.
ಅವ್ರಿಗೆ ಇನ್ನು ಇನ್ನೂ ಪರಿಹಾರ ಕೊಡ್ಲಿಲ್ಲ, ಮೂರು ವರ್ಷ ಆಯ್ತು. ಏನ್ ಏನ್ ಮಾಡಕತ್ತೀರಿ ನೀವು? ಉತ್ತರ ತಗೊಂಡು ಹತ್ತು ದಿನ ಆಯ್ತು, ಅವ್ನು ಬಂದಿದ್ದಾನೆ ಕೇಳ್ರ ಕಾಂಟ್ರಾಕ್ಟರ್ ಹತ್ತು ದಿನ ಆಯ್ತು ಮೆಜರ್ಮೆಂಟ್ ತಗೊಂಡು ಹೋದ್ರು.
ಇನ್ನು ಕಾಂಪನ್ಸೇಷನ್, ಕೆಲವು ಕಾಂಪನ್ಸೇಷನ್ ಇನ್ನೂ ಆಗಬೇಕು, ಕೆಲವು ಎನ್ಕ್ರೋಚ್ಮೆಂಟ್ ಇದೆ, ಅದೇ ತೆಗಿಬೇಕು. ಅದು ತೆಗೆದ್ರೆ ನಾವು water line
ಅದ್ರ ಬಗ್ಗೆ ತಾವು ಒಂದು ಹೇಳಿಕೆ ಕೊಡ್ಬೋದಲ್ಲ. ಇಷ್ಟು ದಿವಸ ಆದ್ರೂ ನಾವು ಪ್ರತಿಭಟನೆ ಮಾಡಿ ನಿಮ್ಗೆ ಸ್ಥಳಕ್ಕೆ ಕಳಿಸಿ ಮಾತು ಕೇಳ್ಬೇಕು. ಇಷ್ಟು ದಿವಸ ಆದ್ರೂ
ಇದಿಷ್ಟು ಕಾಮಗಾರಿ ಎಷ್ಟು ದಿನದೊಳಗೆ ಮುಗೀತದೆ?
ನಮ್ಗೆ ಎಲ್ಲ ಕ್ಲಿಯರ್ ಆದ್ರೆ.
ಕ್ಲಿಯರ್ ಯಾರು
ಯಾವ್ದು ಯಾವಾಗ ಕ್ಲಿಯರ್ ಆಗೋದು? ಯಾರು ಕ್ಲಿಯರ್ ಮಾಡೋದು?
ಡಿಪಾರ್ಟ್ಮೆಂಟ್ ಇಂದ ಇದೆ.
ಯಾವ ಯಾವ ಡಿಪಾರ್ಟ್ಮೆಂಟ್ ಪರಿಹಾರ ಹೋಗ್ಬೇಕು ಹೇಳ್ಬಿಡಿ.
ಯಾವ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್?
ರೆವಿನ್ಯೂ ಪ್ಲಸ್
ಹಂಗಿದ್ರೆ ತಹಶೀಲ್ದಾರ್, ಉಪ ತಹಶೀಲ್ದಾರ್ ಎಲ್ಲ ಸ್ಥಳಕ್ಕೆ ಬರ್ಲಿಕ್ಕೆ ಹೇಳ್ರಿ ಎಲ್ಲರಿಗೂ. ಯಾಕಂದ್ರೆ ಸುಮ್ಮನೆ ಎಕ್ಸ್ಕ್ಯೂಸ್ ಬೇಡ ಒಬ್ರು.
ಇನ್ಚಾರ್ಜ್ ಶಿವರಾಜ್.
ಹೋದ್ ಸರಿ ಮಳೆಗಾಲದಲ್ಲಿ ಈಗ ಮಳೆಗಾಲ ಬಂತು, ಮುಂದೂಡಿದ್ರಿ. ಈ ಸರಿ ನೆಕ್ಸ್ಟ್ ಒಂದು ವರ್ಷ ಮುಗಿದು ಮತ್ತೆ ಮಳೆಗಾಲ ಬಂತು.
ಅಲ್ಲ, ಈ ರೋಡ್ ಮುಗಿಸ್ಲಿಕ್ಕೆ ಫೆಬ್ರವರಿ ಫಿಫ್ಟೀನ್ತ್ ಟೈಮ್ ತಗೊಂಡು ಫುಲ್ ಕ್ಲೋಸ್ ಮಾಡಿದ್ದಾರೆ.
ನಾವು ಪ್ಯಾಚ್ ಉಳಿಯಲ್ಲ, ಎಲ್ಲ ಎಲ್ಲಿ ಜಾಗ ಸಿಕ್ಕಿದೆ ಎಲ್ಲ ಕಡೆ ಮಾಡಿದ್ದೇವೆ.
ಬೇರೆ ಕಡೆ ಬೇಡ, ನಾವು ನಿತ್ಯ ಜಾಗ.
ಈಗ ನಾವು ಓಡಾಡೋದು ಹೆಂಗೆ ಹೇಳ್ರಿ? ಒಂದು ಮಳೆ ನೀರು ಬಂದ್ರೆ ಹೊಂಡದಲ್ಲಿ ಫ್ಲೈಓವರ್.
ಮಕ್ಕಳೆಲ್ಲ ತಗೊಂಡಿಲ್ಲಿ.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ಡೈಲಿ ಮೇಂಟೆನ್ಸ್ ಆದ್ರೂ ಮಾಡ್ಬೇಕಲ್ಲ. ಇದು ಜನರು ಓಡಾಡಕ್ ಅನುಕೂಲ ಆದ್ರೂ ಮಾಡ್ಕೊಡ್ಬೇಕಲ್ಲ ನೀವು. ಹೊಂಡ ತಿನ್ಬೇಕಲ್ಲ.
ಇಲ್ಲ ನೋಡ್ರಿ, ಇವತ್ತೇನ್ ಹೇಳ್ರಿ, ಅವ್ರು ಯಾವ್ದೇ ಇಲಾಖೆ ಹೇಳ್ತಾರೆ, ಅವ್ರ ಎಲ್ಲ ಅಧಿಕಾರಿಗಳು ಇವ್ರು ಅವ್ರ ತಲೆ ಮೇಲೆ ಹಾಕೋದು, ಅವ್ರು ಇವ್ರ ತಲೆ ಮೇಲೆ ಹಾಕೋದು ಬೇಡ. ಬರ್ಲಿ, ಕಂದಾಯ ಇಲಾಖೆ ಎಲ್ಲರೂ ಬರ್ಬೇಕು ಇವತ್ತು.
ಜೊತೆಗೆ ಕಾಮಗಾರಿ ವಿಳಂಬಕ್ಕೆ ಜಿಲ್ಲಾಧಿಕಾರಿಗಳ ಮೇಲೆ ಹರಿಹಾಯ್ದ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ್ರು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ರಸ್ತೆ ಹೆದ್ದಾರಿ ಪ್ರಾಧಿಕಾರದ ಎಂಜಿನಿಯರ್ ಬಂದು ಸ್ಥಳಕ್ಕೆ ಬಂದು ಸರಿಯಾದ ಆಶ್ವಾಸನೆ ಕೊಡುವವರೆಗೂ ಪ್ರತಿಭಟನೆ ಮುಂದುವರೆಸಿರುವ ಕಾಂಗ್ರೆಸ್ ಕಾರ್ಯಕರ್ತರು ತಕ್ಷಣ ಡಾಂಬರು ಹಾಕಿ ಓಡಾಡಕ್ಕಾದರೂ ವ್ಯವಸ್ಥೆ ಮಾಡಿಕೊಡುವಂತೆ ಒತ್ತಾಯಿಸಿದರು. ಕಾಗೇರಿಗೆ ಡಬಲ್ ರೋಡು, ನೀಲೇಕಣಿಗೆ ಹೊಂಡದ ರೋಡು ಎಂಬ ಘೋಷಣೆಗಳು ಕೇಳಿಬಂದವು.
ಮಾಡ್ರಿ, ನಿಂತ್ಕೊಳ್ರಿ. ಕೆಲಸ ಮಾಡ್ತೀವಿ ಅಂತ ಆ ಡಾಕ್ಯುಮೆಂಟ್ ಪ್ರತಿ ಇದ್ರೆ ನಿಮ್ಗೆ ಯಾರು ನಾವು ಕೇಳೋದಿಲ್ಲ.
ಈಗ ವಾಟರ್ ಲೈನ್ ಶಿಫ್ಟಿಂಗ್ ಈಗ ಟೆಂಡರ್ ಅವ್ರು ಗುತ್ತಿಗೆದಾರರು ಬಂದು ಮೆಜರ್ಮೆಂಟ್ ತಗೊಂಡು ಹೋಗೋದು. ಶಿಫ್ಟಿಂಗ್ ಏನು ತೊಂದರೆ ಇಲ್ಲ. ಅವ್ನು ಮೆಜರ್ಮೆಂಟ್ ತಗೊಳ್ಳಿಕ್ಕೆ ಬಂದು ಹತ್ತು ದಿನ ಆಯ್ತು ಈಗ ಅವ್ನು.
ಹಾ, ಅಲ್ಲ, ಅದೇ ಇವ್ರು ಅದಕ್ಕೆ ಕೇಳಿದೆ. ಈಗ ನಾವು ವರ್ಕ್ ಮಾಡ್ಬೇಕಂದ್ರೆ ನಂಗೇನೋ ಸಮಸ್ಯೆ ಅದು ಸಂಬಂಧಪಟ್ಟವ್ರು ಲೆಟರ್ ಕೊಡೋದು ಇರುತ್ತೆ.
ಏನು
ನೋಡ್ರಿ, ಅಲ್ರಿ, ನೋಡ್ರಿ, ಮಾತಾಡ್ರಿ ಶೆಟ್ರ.
ಭಾಗಶಃ ಕೊಡೋದು ಬಾಕಿ ಇದೆ, ಕೊಡ್ತಿದ್ದೇವೆ. ಪ್ರಾಬ್ಲಮ್ ಇಲ್ಲ. ಅದು ಇವತ್ತೆಲ್ಲ ಸಿಕ್ಕೇ ಸಿಗ್ತದೆ, ತೊಂದರೆ ಇಲ್ಲ. ಇಲ್ಲಿ ಕಾಮಗಾರಿ ಆಗ್ಬೇಕಷ್ಟೇ.
ಹಾ, ಎಸ್.
ಅದಕ್ಕೆ ಸಂಬಂಧ ಇಲ್ಲ, ಇದು ರೋಡ್ ಅಲ್ಲಲ್ಲ, ಬೆಳೆ ಮನೆ ಒಂದು ಈಗ ಕಾಂಪನ್ಸೇಷನ್ ಇಲ್ಲಿಂದ ಆ ಕಟ್ಟೆ ಇದೆ, ಅದು ಒಳಗೆ ಕೊಡೋದಿದೆಯಾ?
ಇಲ್ಲಿಂದ ಅಲ್ಲಿವರೆಗೆ ಆಲ್ಮೋಸ್ಟ್ ಎಲ್ಲರಿಗೂ ಕೊಟ್ಟಾಗಿದೆ.
ಇದಿಷ್ಟು ಮಾಡಕ್ ಯಾವ ಸಮಸ್ಯೆ ಇಲ್ಲ. ಯಾರ್ದು ಅವ್ರು ಹೇಳ್ತಾ ಇರೋದು ವಾಟರ್ ಪೈಪ್ ತೆಕ್ಕೊಡೋದು ಒಂದು, ಅದನ್ನು ಒಂದು ತೆಕ್ಕೊಡೋದು. ಯಾಕಂದ್ರೆ ಯಾರು ಯಾವ ಎಷ್ಟು ದಿನ ತೆಕ್ಕೊಡ್ತಾರೆ ನೋಡಿ, ಕರೆಂಟ್ ಕಂಬ ತೆಗೀಲಿಲ್ಲ ಅಂತ ಮೂರು ತಿಂಗಳ ಮಾಡಿದ್ರು.
ಈ ವೇಳೆ ದೀಪಕ್ ದೊಡ್ಡೂರು, ಎಸ್ಕೆ ಭಗವತ್, ಪ್ರಸನ್ನ ಶೆಟ್ಟಿ, ಶೈಲೇಶ್ ಗಾಂಧಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Nudisiri news desk, Sirsi.